ನಮಸ್ತೆ friends, welcome back to my channel. ಇವಾಗಂತೂ ವೈಟ್ ಹೇರ್ಸ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಚಿಕ್ಕ ಮಕ್ಳಿಗೆ ಕೂಡ ವೈಟ್ ಹೇರ್ಸ್ ಬರ್ತಿದೆ. ಸೊ ಅರವತ್ತು ವರ್ಷ ಆದಮೇಲೆ ಬಂದರೆ ಅದೊಂದು ಕಾಮನ್ ಅಂತಲೇ ಹೇಳ್ಬೋದು. ಇವಾಗಂತೂ ತುಂಬ ಚಿಕ್ಕ ವಯಸ್ಸಿಗೆ ಬರ್ತಿದೆ. ಮನೆಯಲ್ಲಿರುವಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಹೇರ್ ಡೈಯನ್ನು ರೆಡಿ ಮಾಡ್ಕೊಳ್ಬೋದು. ಇದು ಒಂದು ಗಿಡವನ್ನು ಮುಟ್ಟಿದ ಮುನಿ ಸೊಪ್ಪು ಅಂತ ಕರೀತಾರೆ. ಇದರಲ್ಲಿ ಔಷಧೀಯ ಗುಣಗಳು ತುಂಬಾ ಇದೆ ಅಂತಲೇ ಹೇಳ್ಬೋದು. ಈ ಈ ಒಂದು ಗಿಡದಲ್ಲಿ ಬೇರಾಗ್ಬೋದು, ಹೂವು ಆಗ್ಬೋದು, ಬೀಜಗಳು, ಪ್ರತಿಯೊಂದು ಕೂಡ ಯೂಸಸ್ ಇದೆ. ಪ್ರತಿಯೊಂದು ಕೂಡ ಅದರದ್ದೇ ಆದಂಥ ಔಷಧೀಯ ಗುಣ ಇದೆ ಅಂತಲೇ ಹೇಳ್ಬೋದು. ಇದ್ರದ್ದು ಪೌಡರ್ ಕೂಡ ಸಿಗುತ್ತೆ ನಮಗೆ ಆನ್ಲೈನ್ಗಳಲ್ಲಿ. ಸೊ ಅದನ್ನು ಕೂಡ ನಾವು ಒಂದು ಹೆಲ್ತಿ ಡಯಟಲ್ಲಿ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ಸೊ ನಮಗೆ ಹೇರ್ ಕೇರ್ ರಿಲೇಟೆಡ್ ಎಷ್ಟೋ ಪ್ರಾಬ್ಲಮ್ಸು ಕಡಿಮೆ ಆಗುತ್ತೆ. ಹಾಗೆ ಇದರಿಂದ ಬೇರೆ ಔಷಧೀಯ ಗುಣಗಳು ತುಂಬಾ ಇದೆ ಅಂತಲೇ ಹೇಳ್ಬೋದು. ಅದ್ರ ರಿಲೇಟೆಡ್ ಬೇಕಿದ್ರೆ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಅದ್ರ ಒಂದು ಬೆನಿಫಿಟ್ ಏನೆಲ್ಲ ಇದೆ ಅಂತ. ಈ ಒಂದು ನಾವು ನ್ಯಾಚುರಲ್ಲಾಗಿ ಈ ಒಂದು ಹೇರ್ ಡೈಯನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಈ ಒಂದು ಮುಟ್ಟಿದ ಮುನಿ ಸೊಪ್ಪನ್ನು ನಾವು ಬಳಸ್ಕೊಂಡು ಯಾವ ರೀತಿ ನಾವು ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು ಅಂತಂದರೆ, ಈ ಒಂದು ಗಿಡದಲ್ಲಿ ಬೇರು ಬರುತ್ತಲ್ಲ, ಬೇರನ್ನು ಕೂಡ ನಾವು ಯೂಸ್ ಮಾಡಿಕೊಂಡು ನಾವು ಮನೆ ಮದ್ದನ್ನು ರೆಡಿ ಮಾಡ್ಕೊಳ್ಬೋದು. ಎಲೆಗಳನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಅಂದರೆ ಎಲೆಗಳನ್ನು ರುಬ್ಬಿ ನಾವು ಹೇರ್ಗೆ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ನೀರಿಗೆ ಆ ಒಂದು ಎಲೆಗಳನ್ನು ಹಾಕಿ ಕುದಿಸ್ಕೊಂಡು ಆ ನೀರನ್ನು ಕುಡಿಯೋದ್ರಿಂದ ಕೂಡ ನಮಗೆ ಹೆಲ್ತ್ ಬೆನಿಫಿಟ್ ತುಂಬಾ ಸಿಗುತ್ತೆ. ಮೇಯ್ನಾಗಿ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಆ ಒಂದು ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಈ ಥರ ಬೀಜ ಸಿಗುತ್ತೆ. ಅಂದರೆ ಹೂವು ಇರುತ್ತಲ್ಲ, ಹೂವು ಒಣಗಿದ ನಂತರ ಈ ರೀತಿ ಆಗುತ್ತೆ. ಇದನ್ನು ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ವೈಟ್ ಹೇರ್ಸು ಗ್ರ್ಯಾಜುಲಿ ಅಂದರೆ ದಿನ ದಿನಕ್ಕೂ ಕಡಿಮೆ ಆಗೋದು ಕಡಿಮೆ ಕಾಣುತ್ತೆ. ಹಾಗೆ ವೈಟ್ ಹೇರ್ಸ್ ಬರ್ದಲೇ ಇರೋ ರೀತಿ ತಡೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಬೀಜ ನಿಮ್ಗೇನಾದರೂ ಹೊರಗಡೆ ಹೋದಾಗ ಇದು ಬೈಲಲ್ಲೆಲ್ಲ ಬೆಳೀತಾ ಇರುತ್ತೆ ಇದು ಗಿಡ. ನೀವೇನಾದರೂ ಕಂಡ್ರೆ ಖಂಡಿತ ಇದನ್ನು ಕಿತ್ತು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ಅಂದರೆ ಮುಳ್ಳುಗಳೆಲ್ಲ ಇರುತ್ತೆ, ನೋಡಿಕೊಂಡು ನಿಧಾನಕ್ಕೆ ಕಿತ್ತು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊಳ್ಬಹುದು. ನಮ್ಗೆ ಈಸಿಯಾಗಿ ಸಿಗುತ್ತೆ ಇದು ಗಿಡಗಳು. ಈ ಥರ ಬೀಜ ಇದ್ದಾಗ ತಂದು ನಾವು ಮನೆಯಲ್ಲೇ ಹಾಕಿ ಆ ಗಿಡಗಳನ್ನು ಕೂಡ ಬೆಳೆಸ್ಕೊಳ್ಬೋದು. ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದು ಫ್ರೀಯಾಗಿ ಸಿಗುತ್ತೆ ನಮಗೆ, ಇದಕ್ಕೇನು ತುಂಬ ಹಣ ಖರ್ಚು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಸೊ ಹೇರ್ ಕೇರ್ ರಿಲೇಟೆಡ್ ಸುಮಾರು ಪ್ರಾಬ್ಲಮ್ಸು ಈ ಒಂದು ರೆಮಿಡಿಯನ್ನು ಟ್ರೈ ಮಾಡೋದ್ರಿಂದ ನಿಮಗೆ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲು ಕಟ್ಟಾಗ್ತಿರೋದು ಉದುರ್ತಾ ಇದ್ದರೆ ಅದಕ್ಕೂ ಕೂಡ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಈ ಬೀಜಗಳನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ.
ಇದು ನಿಮ್ಗೆ ಏನಾದರೂ ಸಿಕ್ತು ಅಂತಂದರೆ ಎರಡರಿಂದ ಮೂರು ಆ ಒಂದು ಹೂವುಗಳನ್ನು ನೀವು ತಗೊಳ್ಬಹುದು. ನನಗೆ ಇದು ಒಂದು ಅಷ್ಟೇ ಸಿಕ್ಕಿದ್ದು, ನಾನು ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಏನಂದರೆ ನಾವು ಇದ್ದ ಬೀಜಗಳನ್ನು ಹೀಗೆ ನಾವು ಯೂಸ್ ಮಾಡೋದಕ್ಕಾಗಲ್ಲ. ಜಾಸ್ತಿ ಇತ್ತು ಕ್ವಾಂಟಿಟಿ ಅಂದರೆ ನಾವು ಬೇರೆ ರೂಪದಲ್ಲಿ ಯೂಸ್ ಮಾಡ್ಕೊಳ್ಬೋದು. ಕಡಿಮೆ ಸಿಕ್ಕಿತ್ತು ನನಗೆ, ಹಾಗಾಗಿ ಈ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಕೂಡ ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ಬೋದು ಕೂದಲಿಗೆ, ಅದು ಕೂಡ ಒಂದು ಒಳ್ಳೆ ಬೆನಿಫಿಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡು ಈ ಬೀಜದ ಜೊತೆ ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಇದು ಪೂರ್ತಿ ಕಪ್ಪು ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ನಿಧಾನಕ್ಕೆ ಹುರ್ಕೊಳ್ಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಹೈ ಫ್ಲೇಮನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಇದು ತುಂಬ ಚೆನ್ನಾಗಿ ಸಿಕ್ತು ಅಂತಂದರೆ ಈ ಒಂದು ಮುಟ್ಟಿದ ಮುನಿ ಸೊಪ್ಪಿನ ಒಂದು ಬೀಜ ಆರಾಮಾಗಿ ನೀವು ವೀಕ್ಲಿ ಒನ್ ಟೈಮ್ ಆದರೂ ನೀವು ಯೂಸ್ ಮಾಡಬಹುದು. ನೀವು ಇದು ಸಿಕ್ಕಿದಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಈರುಳ್ಳಿ ಸಿಪ್ಪೆನ ತಗೊಳ್ತಾ ಇದ್ದೀನಿ. ಇದು ಕೂಡ ನಮ್ಮ ಒಂದು ಬಿಳಿ ಕೂದಲನ್ನ ಕಪ್ಪು ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಅಷ್ಟು ಒಂದು ಪೋಷಕಾಂಶಗಳಿದೆ ಅಂತಲೇ ಹೇಳ್ಬೋದು. ಸೊ ಜೊತೆಗೆ ನಮಗೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈರುಳ್ಳಿ ಸಿಪ್ಪೆ. ನಾವು ಇದು ಈರುಳ್ಳಿ ಸಿಪ್ಪೆನ ಒಂದು ನೀರಿಗೆ ಹಾಕಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡು ಆ ನೀರನ್ನು ನಾವು ಕೂದಲಿಗೆ ಸ್ಪ್ರೈ ಮಾಡೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಕೆಲವೊಬ್ಬರಿಗೆ ಹೇರ್ ಉದುರುತ್ತಾ ಇರುತ್ತೆ, ಆ ಒಂದು ಪ್ರಾಬ್ಲಮ್ಸು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮೂರನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನಾವು ಇದನ್ನು ಮಾಡ್ಕೊಳ್ಬೇಕಾದ್ರೆ ಎಳ್ಳೆಲ್ಲ ಸಿಡಿಯುತ್ತೆ. ಒಂದು ತಟ್ಟೆ ಅಥವಾ ಒಂದು ಯಾವ್ದಾದ್ರು ಒಂದು ಪ್ಲೇಟನ್ನು ಮುಚ್ಚಿ ನಾವು ಇದು ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಅದೆಲ್ಲ ಪಟ ಪಟ ಅಂತ ಎಲ್ಲ ಸಿಡಿಯುತ್ತೆ ಅದು ಬೀಜಗಳು ಎಲ್ಲ. ಸೊ ಒಂದು ಪ್ಲೇಟ್ ಇಟ್ಟು ಮುಚ್ಚಿ ಇದನ್ನು ಈ ರೀತಿ ಕಪ್ಪು ಕಲರ್ ಆಗೋವರೆಗೂ ನಾವು ಇದನ್ನು ಹುರ್ಕೊಳ್ಬೇಕು. ಹುರ್ಕೊಂಡಿದ್ದಾದ್ಮೇಲೆ ನಾವು ಜಾಸ್ತಿ ಕ್ವಾಂಟಿಟಿ ಇತ್ತು ಅಂದರೆ ಮಿಕ್ಸಿ ಮಾಡಿಕೊಂಡು ನಾವು ಸ್ವಲ್ಪ ಜರಡಿ ಇಟ್ಕೊಂಡು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನಿದು ಸ್ವಲ್ಪ ಕಾ ಕ್ವಾಂಟಿಟಿಲಿ ಮಾಡಿರೋದ್ರಿಂದ ಇದು ಮಿಕ್ಸಿಗೆ ಹಾಕೋದಕ್ಕಾಗಲ್ಲ, ಮಿಕ್ಸಿಗೆ ಹಾಕಿದ್ರು ನೀಟಾಗಿ ಪೇಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಒಂದು ಕುಟ್ಟಾಣಿ ಬರುತ್ತಲ್ಲ, ನೀವಿಲ್ಲಾಂದರೆ ಇದು ತುಂಬ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ. ನೀವು ಒಂದು ಯಂತ್ರಲ್ಲಾದರೂ ಹಾಗೆ ಕುಟ್ಟಿದ್ರು ಕೂಡ ಚೆನ್ನಾಗಿ ಪೇಸ್ಟ್ ಥರ ಆಗುತ್ತೆ. ನಾನು ಇದು ಕುಟ್ಟಾಣಿಲಿ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುಟ್ತಾ ಇದ್ದೀನಿ. ಅದು ಬೇಗ ಸ್ಮ್ಯಾಶ್ ಆಗುತ್ತೆ, ಬೇಗ ಪೌಡರ್ ಆಗುತ್ತೆ, ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ಈ ಥರ ಪೌಡರ್ ಮಾಡಿ ಇಟ್ಕೊಂಡು ಕೂಡ ನೀವು ಯಾವಾಗ ಬೇಕಾವಾಗ ನೀವು ಯೂಸ್ ಮಾಡ್ಬೋದು. ಇದು ಇನ್ಸ್ಟೆಂಟಾಗಿ ಕೂಡ ನಿಮಗೆ ಬ್ಲ್ಯಾಕ್ ಕಲರ್ ಕೊಡುತ್ತೆ. ಆ ರೀತಿ ನೀವು ಯೂಸ್ ಮಾಡೋದಾದರೂ ಕೂಡ ಯೂಸ್ ಮಾಡ್ಬೋದು. ಆದರೆ ನಾನಿದನ್ನು ಹಚ್ಚಿದ ತಕ್ಷಣ ನಾನು ಬ್ಲ್ಯಾಕ್ ಆಗುತ್ತೆ ಅಂತ ಹೇಳೋದಿಲ್ಲ. ಸೊ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮ್ಮ ಕೂದಲಲ್ಲಿ ಚೇಂಜಸ್ನ ನೀವು ಕಾಣ್ತೀರಾ. ನೀವು ಮಾಮೂಲಿ hair dye ಹಚ್ಚಿದಾಗ ಕಲರ್ ಉಳಿಯುತ್ತಲ್ಲ, ಆ ಥರ ಇದು hair dye ಥರ ಕಲರ್ ಉಳಿಯೋದಿಲ್ಲ. ಬಟ್ ನೀವು ಹಚ್ತಾ ಹಚ್ತಾ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ವೈಟ್ ಹೇರ್ಸ್ ಆಗೋದು ಕಡಿಮೆ ಆಗುತ್ತೆ, ಆಗಿರೋವಂಥದ್ದು ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಸರಿನಾ? ಹಾಗೆ ಇದನ್ನು ಪೌಡರ್ನ ನಾನು ಒಂದು ಬೌಲಿಗೆ ತೊಗೊಂಡಿದ್ದೀನಿ. ನಾವು ಇದಕ್ಕೆ ಪ್ಯೂರ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಕುಟ್ಟಾಣಿ ಕುಟ್ಟಿದ್ವಲ್ಲ ಅದರೊಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಎಳ್ಳಲ್ಲೆಲ್ಲ ಆಯಿಲ್ ಅಂಶ ಇರುತ್ತಲ್ಲ, ಅದರಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಅದರಲ್ಲಿರುವಂಥದ್ದೆಲ್ಲ ಆಯಿಲ್ಗೆ ಬಿಟ್ಕೊಳ್ಳುತ್ತೆ. ನೀವು ಇದನ್ನು ಕೊಬ್ಬರಿ ಎಣ್ಣೆ ಬದಲಿಗೆ ಬಾದಾಮ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕ್ಯಾಸ್ಟ್ರೋಲ್ ಆಯಿಲ್ ಯೂಸ್ ಮಾಡ್ಬೋದು, ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ಬೋದು, ಇಲ್ಲ ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ಬೋದು, ಸಾಸಿವೆ ಎಣ್ಣೆ ಯೂಸ್ ಮಾಡ್ಬೋದು. ನೀವು ಯಾವುದನ್ನು ಯೂಸ್ ಮಾಡ್ತೀರೋ ಆಯಿಲು, ಇಷ್ಟು ಆಯಿಲಲ್ಲಿ ಯಾವುದಾದ್ರೂ ಒಂದು ಆಯಿಲ್ನ ನೀವು ಇದನ್ನು ಮಿಕ್ಸ್ ಮಾಡೋದಕ್ಕೆ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಇದನ್ನು ಹಚ್ಚಿ ಒಂದು ಎರಡು ಅವರ್ ಮೂರು ಅವರ್ ಬಿಡಿ. ಅದು ತುಂಬ ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗೋವರೆಗೂ ಬಿಟ್ಟು ನೀವು ನಾರ್ಮಲ್ ಶಾಂಪೂನಲ್ಲಿ ಹೇರ್ ವಾಶ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ನ್ಯಾಚುರಲ್ಲಾಗಿ ನಿಮ್ಮ ಕೂದಲನ್ನ ಬ್ಲ್ಯಾಕ್ ಆಗಿ ಮಾಡ್ಕೊಳ್ಬಹುದು. ವೈಟ್ ಹೇರ್ಸ್ ಆಗಿರೋರು ಮಾತ್ರ ಅಲ್ಲದೆ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಬಹುದು. ಚಿಕ್ಕ ಮಕ್ಳಿಗೆ ಕೂಡ ಹಚ್ಬೋದು, ಏನೂ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ, ಏನೂ ಪ್ರಾಬ್ಲಮ್ ಆಗೋದಿಲ್ಲ ಹೇರ್ಸಿಗೆ. ಸೊ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಇವತ್ತಿನ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವೈಟ್ ಹೇರ್ಸ್ ಇರೋ ಅಂಥವ್ರಿಗೆ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗಲಿ. ಸೊ ಯಾವುದೇ ಒಂದು ಖರ್ಚಿಲ್ಲದೆ ಈಸಿಯಾಗಿ ಆರಾಮಾಗಿ ಮನೆಯಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬಹುದು. ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ನೀವು ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ಆಲೋವೆರಾ ಜೆಲ್ ಇತ್ತು ಅಂದರೆ ಆಲೋವೆರಾ ಜೆಲ್ಲಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಆಲೋವೆರಾ ಕೂಡ ನಮ್ಮ ಒಂದು ಹೇರ್ಗೆ ಒಂದೊಳ್ಳೆ ಬೆನಿಫಿಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವೈಟ್ ಹೇರ್ಸ್ ಬ್ಲಾಕ್ ಆಗೋದಕ್ಕೆ ಆಲೋವೆರಾ ಜೆಲ್ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಫ್ರೆಶ್ ಆಲೋವೆರಾ ಜೆಲ್ ಸಿಕ್ಕರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಖಂಡಿತ ಟ್ರೈ ಮಾಡಿ, ರಿಸಲ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ಇದೇ ರೀತಿ ನನ್ನ ಚಾನಲ್ನಲ್ಲಿ ಸುಮಾರು ವೈಟ್ ಹೇರ್ನ ಹೇಗೆ ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡ್ಕೊಳ್ಬೋದು ಅನ್ನೋ natural hair dye ವೀಡಿಯೋಸ್ಗಳನ್ನ ಸುಮಾರಿದೆ. ಸೊ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ. ಸೊ ಯಾವುದೇ ಖರ್ಚಿಲ್ದಲ್ಲೇ ಮನೆಯಲ್ಲೇ ಮಾಡೋ ಅಂಥ ಸುಮಾರು ಮನೆಮದ್ದುಗಳನ್ನು ನಾವು ಯು ಉಪಯೋಗಿಸ್ಕೊಂಡು ನಾವು ನ್ಯಾಚುರಲಾಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ಸೊ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಸುಮಾರು ವೀಡಿಯೋಸ್ ಸಿಗುತ್ತೆ. ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಆ ವಿಡಿಯೋನ ನೀವು ಟ್ರೈ ಮಾಡಬಹುದು. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಎಲ್ಲರೂ ಕೂಡ thank you so much.